ಆಕ್ಚುಲಿ ನಮ್ಗೆ ಇದು ಸ್ಟಾರ್ಟ್ ಮಾಡಿದಾಗ ನಾವು ಏನು ಒಂದೇ ಒಂದು ಮಿಷಿನ್ ಹಾಕಿದ್ವಿ.
ಓಕೆ.
ಆ ಮಿಷಿನ್ ನಾವು ಎಂತ ಮಿಷಿನ್ ಇರಬೇಕು, ಹೇಗಿರ್ಬೇಕು, ಅದು ಏ ಸ್ಪೀಡ್ ಅಲ್ಲಿ ರನ್ ಆಗ್ಬೇಕು ಅದನ್ನ, because ನಾವು ಇಲ್ಲಿ ಎತ್ತು ತರಕ್ ಆಗಲ್ಲ ಅಂಗಡಿನಲ್ಲಿ.
ಹಾ. ಹೌದು.
ಸೊ ಆ ಎತ್ತು ತರ ಯಾವ್ದು ಮಾಡೋದಿದೆ, ಏನಿದೆ, ಅದೆಲ್ಲ ನೋಡ್ಬಿಟ್ಟು ಯಾವ ಮಿಷಿನ್ ಸೆಲೆಕ್ಟ್ ಮಾಡ್ಬೇಕು ಅಂತ ಒಂದ್ ನೋಡಿದ್ವಿ ಆಲ್ಮೋಸ್ಟ್ ಸಿಕ್ಸ್ ಇಯರ್ಸ್ ಬ್ಯಾಕ್.
ಹ್ಮ್.
ಎರಡನೇದು ಬೀಜ, ಎಲ್ಲಿಂದ ಬೀಜಗಳು ತರಬೇಕು, ಎಲ್ಲಿ ಸೋರ್ಸಿಂಗ್ ಮಾಡ್ಬೇಕು, ಹೇಗೆ, ಎ ಪಿ ಎಂ ಸಿ ಯಾರ್ಡಾ ಇಲ್ಲ ಹತ್ರ ಇರೋದಾ, how can we, the main intention ಏನಿತ್ತಂತಂದ್ರೆ ಒಂದು ಆರೋಗ್ಯ ತರಕ್ಕೆ ಕ್ವಾಲಿಟಿನೂ ಚೆನ್ನಾಗಿರ್ಬೇಕು, ಬೆಲೆನೂ ಕಡಿಮೆ ಇರಬೇಕು.
ಹ್ಮ್. ಹಾ.
ಎರಡು ಮಾಡೋದು ತುಂಬಾ ಕಷ್ಟ. ಯಾಕೆ ಅಂತಂದ್ರೆ ನಿಮ್ಗೆ ಕ್ವಾಲಿಟಿ ತುಂಬಾ ಚೆನ್ನಾಗಿರ್ಬೇಕು ಅಂತಂದ್ರೆ ಬೆಲೆ ಜಾಸ್ತಿ ಆಗತ್ತೆ.
ಹೌದು.
ಬೆಲೆ ಜಾಸ್ತಿ ಆದ್ರೆ ಜನ ಬರಕ್ಕೆ ಗೊತ್ತಿಲ್ಲ ಇನ್ನು.
ಹ್ಮ್ ಹ್ಮ್.
ಸೊ ಅದಕ್ಕೋಸ್ಕರ ನಮ್ಗೆ ಅದೊಂದು ಚಾಲೆಂಜ್ ಇತ್ತು, ಎಲ್ಲಿಂದ ತಂದ್ರೆ ಬೆಲೆ ಕಮ್ಮಿ ಮಾಡ್ಬೋದು, ಹೇಗೆ ಕಮ್ಮಿ ಮಾಡ್ಬೋದು, ಯಾವ ರೀತಿನಲ್ಲಿ ಮಾಡಬೇಕು, ಇದನ್ನೆಲ್ಲ ಯೋಚನೆ ಮಾಡಿದ್ವಿ. ಆಮೇಲೆ right from the bottling, right from the sticker, right from everything ಹೇಗ್ ಮಾಡ್ಬೇಕು ಅಂತ ಅನ್ನೋದು ಒಂದು ಆಲೋಚನೆ ಮಾಡಿಕೊಂಡು ನಿಧಾನವಾಗಿ ನಮ್ಗೆ almost it took two to three months before we came.